ದೇಶಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಮನೆ ಮಾಡಿರುವ ಸಂದರ್ಭದಲ್ಲಿ ಕುಮಟಾ ಡಿಪೋದಿಂದ ಸಂಚರಿಸುವ ಕುಮಟಾ ಹುಬ್ಬಳ್ಳಿ ಬಳ್ಳಾರಿ ಬಸ್ಸಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಅಮರ ಚಿತ್ರಗಳನ್ನು ಅಲಂಕರಿಸಿ ವಿಶೇಷವಾಗಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಈ ವಿಶಿಷ್ಟ ಮತ್ತು ಪ್ರಶಂಸನೀಯ ಪ್ರಯತ್ನ ಪ್ರಯಾಣಿಕರ ಹೃದಯ ಗೆದ್ದಿದೆ. ಬಸ್ಸಿನ ಹೊರ ಮತ್ತು ಒಳಭಾಗದಲ್ಲಿ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದ ಮಹನೀಯರಾದ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಣಿ ಚೆನ್ನಮ್ಮ ಮತ್ತು ಅನೇಕ ವೀರರ ಭಾವಚಿತ್ರಗಳನ್ನು ಅಲಂಕರಿಸಲಾಗಿತ್ತು. ಬಸ್ ಹತ್ತಿದ ಪ್ರಯಾಣಿಕರು ಈ ವಿನೂತನ ಅಲಂಕಾರವನ್ನು ನೋಡಿ ಆಶ್ಚರ್ಯ ಮತ್ತು ಸಂತೋಷ ವ್ಯಕ್ತಪಡಿಸಿದರು. ಅನೇಕರು ಈ ಕಾರ್ಯಕ್ಕೆ ಮೆಚ್ಚುಗೆ ಸೂಚಿಸಿ ಸಾರಿಗೆ ಇಲಾಖೆಯ ಪ್ರಯತ್ನವನ್ನು ಕೊಂಡಾಡಿದರು. ಈ ಕಾರ್ಯಕ್ರಮದ ಯಶಸ್ಸಿಗೆ ಕುಮಟಾ ಡಿಪೋ ಮ್ಯಾನೇಜರ್ ಅವರ ಪ್ರೋತ್ಸಾಹ, ಚಾಲಕರಾದ ಬಾಬುಲಾಲ್ ಬಾಗೇವಾಡಿ ಹಾಗೂ ಹನುಮಂತ ಅವರ ಪರಿಶ್ರಮ ಮಹತ್ವದ ಪಾತ್ರ ವಹಿಸಿದೆ. ಇವರ ಜೊತೆಗೆ ಬೆಣ್ಣೆ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಾದ ಗಣಪತಿ ಅಂಬಿಗ ಮತ್ತು ಮಹೇಂದ್ರ ಗೌಡ ಅವರು ಬಸ್ ಅಲಂಕರಿಸುವ ಕಾರ್ಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅದಲ್ಲದೆ ಕುಮಟಾದ ಕರ್ನಾಟಕ ಒನ್ ಸೆಂಟರ್ನ ಮಾಲೀಕರಾದ ರಾಜು ಅಂಬಿಗ ಅವರು ಈ ಕಾರ್ಯಕ್ಕೆ ತಮ್ಮ ಅಮೂಲ್ಯ ಸಹಕಾರ ನೀಡಿದ್ದಕ್ಕಾಗಿ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನಗಳನ್ನು ಸ್ಮರಿಸುವ ಇಂಥ ಪ್ರಯತ್ನಗಳು ಇಂದಿನ ಯುವ ಪೀಳಿಗೆಗೆ ದೇಶಪ್ರೇಮದ ಸಂದೇಶವನ್ನು ಸಾರುವಲ್ಲಿ ಬಹಳ ಸಹಕಾರಿ. ಈ ಕಾರ್ಯಕ್ರಮವು ಕೇವಲ ಒಂದು ಅಲಂಕಾರವಾಗಿರದೆ ನಮ್ಮ ದೇಶಕ್ಕಾಗಿ ಹೋರಾಡಿದ ವೀರರಿಗೆ ಸಲ್ಲಿಸಿದ ನಿಜವಾದ ಗೌರವವಾಗಿದೆ.